ಇದೇ ಥರ ಸ್ಯಾರಿ ಡ್ರೇಪಿಂಗ್ನ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವ್ರಿಗೋಸ್ಕರ ಈ video. Hi all, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಯಾವ ಥರ ಸ್ಯಾರಿ ಡ್ರೇಪಿಂಗ್ನ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ವಿಕ್ಕಾಗಿ ಇವಾಗ ವಿಡಿಯೋದೊಳಗಡೆ ಹೋಗೋಣ. ಫಸ್ಟು ನಾವು ಒಂದು ಸೀರೆನ ತೊಗೋಬೇಕು. ಅದನ್ನು ಫ್ರಂಟು ಬ್ಯಾಕು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು ಫಸ್ಟು. ಈ ಥರ ನೆರಿಗೆಗಳನ್ನ ನಿಧಾನಕ್ಕೆ ಇಟ್ಕೊಳ್ಳಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಇಟ್ಕೊಳ್ಳಿ, ಆವಾಗ ತುಂಬಾ ನೆರಿಗೆಗಳು ಬರುತ್ತೆ. ದೇವಿ ಗುಡಿಸಿದಾಗ ತುಂಬ ಅಂದರೆ ತುಂಬ ನೆರಿಗೆಗಳು ಬಂದಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನಿಧಾನಕ್ಕೆ ನೀವು ಪ್ಲೇಟ್ಸ್ನ ಇಟ್ಕೊಳ್ಳಿ, ಪರವಾಗಿಲ್ಲ. ಸೆರಗು ಪ್ಲೇಟ್ಗೆ ಒಂದೂವರೆ ಬಾರಷ್ಟು ಬಿಟ್ಟು ಅದನ್ನು ನೆರಿಗೆಗಳನ್ನ ನಾವು ಇಟ್ಕೋಬೇಕಾಗುತ್ತೆ ಫುಲ್ಲುನು. ಪ್ಲೇಟ್ಸ್ ಎಲ್ಲ ಹಿಡಿದು ಮುಗ್ದಿದೆ ನೋಡಿ. ಈ ಥರ ಒಂದು ಬಾರ್ಡರ್ ಬಾರ್ಡರ್ ಲೈನ್ ಬರುತ್ತಲ್ವ, ಅಲ್ಲಿ ಬಂದು ಈ ಥರ ಪಿನ್ನ ಹಾಕ್ಕೊಳ್ಳಿ. ಕ್ಲಿಪ್ಸ್ನ ಹಾಕ್ಕೋಬೋದು, ಕ್ಲಿಪ್ಸು ಅದು ಓಪನ್ ಮಾಡಿದಾಗ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಪಿನ್ಸ್ ಹಾಕ್ಕೊಂಡ್ರೆ ತುಂಬಾ ಸೆಕ್ಯೂರ್ ಆಗಿರುತ್ತೆ. ಮತ್ತು ಸ್ವಲ್ಪ ದೊಡ್ಡ ಪಿನ್ನೇ ಹಾಕ್ಕೊಳ್ಳಿ, ಆವಾಗ ತುಂಬ ಪ್ಲೇಟ್ಸ್ನ ನಿಧಾನಕ್ಕೆ ನೀಟಾಗಿ ಇಟ್ಕೋಬೋದು. ಅದಕ್ಕೆ ಈ ಕಡೆ ಸೈಡು ಒಂದು ಸೈಡು ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ಪ್ಲೇಟ್ಸ್ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಒಂದೇ ಥರ ಎಲ್ಲ ಪ್ಲೇಟ್ಸು ಬಂದಿದೆ ನಂದು. ಒಂದು ಸತಿ ಐರನ್ ಮಾಡೋ ಥರ ಕೈಯಲ್ಲೇ ಪ್ರೆಸ್ ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಕೂರುತ್ತೆ ನೆರಿಗೆಗಳು. ಇವಾಗ ಇದೇ ಈ ಸೈಡು ಅಷ್ಟೇ ನಾವು ಇದೇ ಥರ ಪಿನ್ನ ಹಾಕ್ಕೋತೀನಿ. ನೆ ಬಾರ್ಡ್ರ್ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಒಳಗಡೆ ಎಲ್ಲ ಪ್ಲೀಟ್ಸ್ ಹಾಗೆ ಇರುತ್ತೆ, ಅದನ್ನ ಒಂದು ಸತಿ ಚೆಕ್ ಮಾಡಿಕೊಂಡು ನೀವು ಪಿನ್ಸ್ನ ಹಾಕ್ಕೋಬೇಕಾಗುತ್ತೆ. ಈ ಥರ ನೋಡಿಕೊಂಡು ಒಂದೊಂದು ಸತಿ ಒಳಗಡೆ ಎಲ್ಲ ತೆಕ್ಕೊಂಡು ನೀವು ಪಿನ್ಸ್ನ ಹಾಕ್ಕೊಳ್ಳಿ. ತುಂಬಾ ಈಸಿಯಾಗಿ ಮಾಡ್ಬೋದು, ಎಲ್ಲರಿಗೂ ತುಂಬ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಟೋಟಲ್ ಆಗಿ ಮೂರ ಹತ್ರ ಪಿನ್ನ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಮೂರ ಹತ್ರನೂ ನಮ್ಮ ನಾವು ಸೆಂಟರಲ್ಲೂ ಒಂದು ಪಿನ್ ಒಂದು ಪಿನ್ ಹಾಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಪ್ಲೇಟು ಬಿಚ್ಚೋಗೋ ಚಾನ್ಸಸ್ ಇರಲ್ಲ. ನಾವು ಬೇಕಂದರೆ ಡ್ರೇಪ್ ಮಾಡುವಾಗ ಬಿಚ್ಕೋಬೋದು. ಇವಾಗ ಈ ಕಡೆನೂ ಪಿನ್ನೆಲ್ಲ ಹಾಕಿ ನಂದು ಮುಗ್ದಿದೆ, ನೋಡ್ಬೋದು ನೀವು. ಇವಾಗ ಸೆಂಟರಲ್ಲೂ ಸೇಮ್ ಅದೇ ಥರ ಪಿನ್ನ ಹಾಕೋತಾ ಇದ್ದೀನಿ ನಾನು. ಒಂದಕ್ಕೆ ಎರಡು ಸತಿ ಚೆಕ್ ಮಾಡ್ಕೊಳ್ಳಿ, ಒಳಗಡೆ ಪ್ಲೇಟ್ಸ್ ಎಲ್ಲ ಹಂಗೆ ಇರುತ್ತೆ. ಅದಕ್ಕೋಸ್ಕರ ಒಂದು ಸತಿ ನೀಟಾಗಿ ಚೆಕ್ ಮಾಡ್ಕೊಳ್ಳಿ, ಒಳಗಡೆ ಎಲ್ಲ ಪ್ಲೇಟ್ಸ್ನ ನಾವು ಕರೆಕ್ಟಾಗಿ ಪಿನ್ ಮಾಡಿದ್ದೀವಾ ಇಲ್ವಾ ಅಂತ ನೋಡ್ಕೊಳ್ಳಿ. ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳಿ. ಯಾವಾಗೇ ಆಗಲಿ ವರಮಹಾಲಕ್ಷ್ಮಿಗೆ ಸ್ಯಾರಿ ಡ್ರೇಪ್ ಮಾಡ್ತೀವಿ ಅಂದರೆ ಒಂದೆರಡು ದಿವಸ ಮುಂಚೆನೇ ನೀವು ಡ್ರೇಪ್ನ ಮಾಡಿ ಒಂದು ಸತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆವಾಗ ವರಮಹಾಲಕ್ಷ್ಮಿ ಹಬ್ಬದ ದಿವಸ ತುಂಬಾ ಈಸಿಯಾಗಿ ನೀವು ಸ್ಯಾರಿನ ಡ್ರೇಪ್ ಮಾಡ್ಬೋದು. ಇವಾಗ ಎಲ್ಲ ಕಡೆನೂ ನಾನು ಮೂರು ಕಡೆನೂ ಪಿನ್ನ ಹಾಕಿ ಮುಗಿಸಿದ್ದೀನಿ. ಸೆರಗು ಪ್ಲೇಟ್ನ ಇಟ್ಕೊಳ್ಳೋಣ. ಸೆರಗು ಪ್ಲೇಟು ಅಷ್ಟೇ, ನೀವು ಆರು ಇಟ್ಕೊಳ್ಳಿ. ಆರಿದ್ರೆ ಪರವಾಗಿಲ್ಲ, ಆರು ಮೇಲಿದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಆರು ಇಟ್ಕೊಳ್ಳಿ, ಇಲ್ಲ ಐದು ಇಟ್ಕೊಳ್ಳಿ, ಪರವಾಗಿಲ್ಲ. ಐದರಿಂದ ಆರು ಇಟ್ಕೊಂಡ್ರೆ ತುಂಬ ಚೆನ್ನಾಗಿಯೇ ನಾವು ಡ್ರೇಪ್ ಮಾಡ್ಬೋದು. ಯಾಕಂದರೆ ದೇವಿ ಅಲ್ವಾ, ಅದಕ್ಕೋಸ್ಕರ ನಮಗೆ ಬಾಡಿ ತಗ್ಗಾಗಿ ನಾವು ಮಾಡ್ಕೋಬೋದು. ದೇವಿಗೆಲ್ಲ ಆರು ಪ್ಲೇಟ್ಸ್ ಇದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಒಂದ್ಸತಿ ಪ್ರೆಸ್ ಮಾಡಿ ಇವಾಗ ಪ್ಲೀಟ್ಸ್ನೆಲ್ಲ ನೀಟಾಗಿ ಈ ಥರ ಅರೇಂಜ್ ಮಾಡಿ ಪಿನ್ಸ್ನ ಹಾಕ್ಕೋಬೇಕಾಗುತ್ತೆ. ನೀವು ಮೂರು ಒಂದೊಂದು ಮೊಳ ಬಿಟ್ಟು ಮೂರು ಹತ್ರ ಪಿನ್ ಹಾಕ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನಿಮ್ಮ ಕೈಯಲ್ಲಿ ಮೂರು ಮೊಳ ನೋಡ್ಕೊಳ್ಳಿ, ಇಲ್ಲ ನಿಮ್ಮ ಒಂದು ಚೊಂಬು ಮತ್ತು ಬಿಂದಿಗೆ ಸೈಜ್ ನೋಡಿ ಮೂರು ಹತ್ರ ನೀವು ಪಿನ್ ಹಾಕ್ಕೋಬೇಕಾಗುತ್ತೆ. ಇದು ಅಷ್ಟೇ, ನಾವು ಹೇಗೆ ನಾವು ನಮಗೆ ಡ್ರೇಪ್ ಮಾಡಿದಾಗ ಪ್ಲೀಟ್ಸ್ನ ಇಟ್ಕೋತೀವೋ ಅದೇ ಥರನೇ ನೀವು ಇಲ್ಲೂ ಪ್ಲೀಟ್ಸ್ನ ಇಟ್ಕೋಬೇಕು. ನೋಡಿ, ಒಂದು ಕೈಯಲ್ಲಿ ಆ ಥರ ಪ್ರೆಸ್ ಮಾಡಿ ಎಳೆದು ಬೇಕಂದರೆ ಪಿನ್ಸ್ನ ಹಾಕ್ಕೋಬೋದು ನೀವು. ಇಲ್ಲ ಯಾರಾದರೂ ಹೆಲ್ಪಿಗಿದ್ರೆ ಅವ್ರ ಹೆಲ್ಪು ತಗೊಂಡು ನೀವು ಡ್ರೇಪ್ ಮಾಡ್ಬೋದು. ಇವಾಗ ನಾನು ಬಿಂದಿಗೆ ತೊಗೊಂಡಿದ್ದೀನಿ. ಬಿಂದಿಗೆಗೆ ನೋಡಿ ಈ ಥರ ಎರಡು ಪೈಪ್ ಕಟ್ಕೊಂಡು, ಮುಂದೆ ಚಿಕ್ಕದಾಗಿರ್ಬೇಕು ಪೈಪು, ಹಿಂದೆ ಸ್ವಲ್ಪ ದೊಡ್ಡದಾಗಿದ್ರೇನು ಪರವಾಗಿಲ್ಲ. ಈ ಥರ ಎರಡು ಬ್ಲೌಸ್ ಪೀಸ್ನ ತಗೊಂಡು ಈ ಥರ ನಾನು ಹಾಕೋತಾ ಇದ್ದೀನಿ. ಈ ಥರ ಮೆಥಡು ನೀವು ಟ್ರೈ ಮಾಡ್ಬೋದು ಒಂದ್ಸತಿ. ಸ್ವಲ್ಪ ಈಸಿಯಾಗಿ ತೋರಿಸ್ಕೊಡೋಣ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಆ ಥರ ಹಾಕ್ಕೊಂಡು ಆಮೇಲೆ ಬೇಕಂದರೆ ಅದ್ರ ಮೇಲೆ ನೀವು ಬ್ಲೌಸ್ ಪೀಸ್ನ ಕವರ್ ಮಾಡ್ಕೋಬೋದು. ಯಾವ ಕಲರ್ ಆದ್ರೇನು ಪರವಾಗಿಲ್ಲ, ಏನು ಚಿಂತೆ ಮಾಡಬೇಡಿ. ಕೈನ ಕಟ್ಕೋತಾ ಇದ್ದೀನಿ. ಅದನ್ನು ಅಷ್ಟೇ ಒಂದ್ಸತಿ ಇಟ್ಟು ನೋಡಿ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಆಮೇಲೆ ಬಂದು ನೀವು ಈ ಥರ ಗಂಟು ಹಾಕೋಬೋದು. ಬೇಕಿದ್ರೆ ನೀವು ಸೂಜಿ ದಾರನು ತಗೊಂಡು ನೀಟಾಗಿ ಹೊಲ್ಕೋಬೋದು. ಯಾವ ಥರ ಹೊಲಿಯೋದಂತನೂ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಇದು ಇದೆಲ್ಲ ಕೈಯೆಲ್ಲ ನೀಟಾಗಿ ಟೈಟಾಗಿ ಒಂದ್ಸತಿ ಎಳೆದನ್ನೇ ಕಟ್ಕೊಳ್ಳಿ. ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಅಂತ ಏನಿಲ್ಲ, ಸೀರೆಲೂ ಬರುತ್ತೆ, ಅದನ್ನೇ ತಗೊಂಡು ನೀವು ಈ ಥರ ಬೇಕಂದ್ರೆ ಮಾ ಟ್ರೈ ಮಾಡ್ಬೋದು. ನನ್ನ ಹತ್ರ ಸೀರೆದು ಬ್ಲೌಸ್ ಪೀಸ್ ಇರಲಿಲ್ಲ, ಅದಕ್ಕೆ ಎಕ್ಸ್ಟ್ರಾ ಬ್ಲೌಸ್ ಪೀಸ್ನ ತಗೊಂಡು ಈ ಥರ ನಾನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ವಿಡಿಯೋದಲ್ಲಿ ಯಾವ ಥರ ತೋರಿಸ್ತೀನೋ ಅದೇ ಥರ ನೀವು ಹಿಂದೆ ಆ ಥರ ಎಲ್ಲ ಎಳ್ಕೊಂಡು ಕೈಗೆ ನೀವು ನಮಗೆ ಬ್ಲೌಸ್ ಟೈಪ್ ಬರುತ್ತಲ್ವ ಆ ಥರ ನೀವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಕೈಗೇನು ಸೇರಿಸಿ ನೀವು ಪಿನ್ನ ಹಾಕ್ಕೋಬೇಕಾಗುತ್ತೆ. ಕೈಗೆ ಸೇರಿಸಿ ಹಾಕಿದಾಗ ಅದು ಯಾವುದೇ ಕಾರಣಕ್ಕೂ ಪಿನ್ನು ಬಿಚ್ಚೋಗಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಒಂದ್ಸತಿ ಅದನ್ನು ಪಿನ್ನ ನೀಟಾಗಿ ಮಾಡ್ಕೊಳ್ಳಿ. ಸೇಮ್ ಆ ಕಡೆನೂ ಈ ಕಡೆನೂ ಎರಡು ಕಡೆನೂ ಒಂದೇ ಥರ ಇಟ್ಕೊಂಡು ಪಿನ್ನ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ನೋಡಿ ಒಳಗಡೆ ಎಲ್ಲ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸತಿ ಚೆಕ್ ಮಾಡಿಕೊಂಡು ಇವಾಗ ಬ್ಲೌಸ್ನ ಒಳಗಡೆಯಿಂದ ಒಂದ್ಸತಿ ಕೈ ಹಾಕಿ ತಗೊಂಡು ನೋಡಿ ಈ ಥರ ಇಟ್ಕೊಂಡು ಬೇಕಂದರೆ ಇದು ಈಸಿಯಾಗಿ ತೋರಿಸ್ಕೊಡಿ ಅಂತ ಕೇಳಿದರು, ಅದಕ್ಕೋಸ್ಕರ ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಇಟ್ಕೊಂಡು ನಾವು ಅಲ್ಲಿ ಹಿಂದೆನೂ ಗಂಟು ಹಾಕೋಬೋದು, ಇಲ್ಲ ಮುಂದೆ ಇಟ್ಕೊಂಡು ಪಿನ್ಸ್ನ ಹಾಕೋಬೋದು. ತುಂಬ ಪಿನ್ಸ್ ಹಾಕೋದು ಬೇಡ ಅಂತ ಅಂದ್ಕೊಂಡಿರೋರು ಈ ಥರ ನೋಡಿ ಹಿಂದೆ ಇಟ್ಕೊಂಡು ನೀವು ಒಂದು ಗಂಟನ್ನ ಹಾಕ್ಕೋಬೋದು. ನೋಡಿ ಈ ಥರ ಈ ಥರ ಗಂಟ ಯಾ ಈ ಥರ ಯಾಕೆ ಹಾಕೋತೀವಿ ಅಂದರೆ ಮುಂದೆ ಚೆಸ್ಟ್ನ ಭಾಗ ಬಂದು ತುಂಬಾ ಲುಕ್ ವೈಸಾಗಿ ಕಾಣುತ್ತೆ, ಮತ್ತು ಬಂದು ಜ್ಯುವೆಲರಿ ಎಲ್ಲ ತುಂಬಾ ಚೆನ್ನಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ತೀವಿ. ಇವಾಗ ಒಂದು ಪಾತ್ರೆ ತಗೊಂಡು ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಅಕ್ಕಿನ ಹಾಕ್ಕೊಳ್ಳಿ. ಅಕ್ಕಿನ ಹಾಕ್ಕೊಂಡು ಈ ಥರ ಟೇಬಲ್ ಮೇಲೆ ಇಟ್ಕೊಂಡು ಸ್ಯಾರಿನ ಡ್ರೇಪ್ ಮಾಡ್ಕೋಬೋದು. ಇವಾಗ ನಾವು ಸೀರೆನ ತಗೊಂಡು ಈ ಥರ ಒಂದು ಸೆಂಟರ್ಗೆ ನೋಡಿ ಈ ಥರ ಸೀರೆ ಪ್ಲೇಟ್ಸ್ ಬ ನಾವು ಇಟ್ಕೊಂಡಿರ್ತೀವಲ್ವಾ, ಆ ಪ್ಲೇಟ್ಗೆ ಸೆಂಟರ್ಗೆ ಈ ಥರ ಒಂದು ದಾರನ ಕಟ್ಕೊಳ್ಳಿ. ಸೀರೆನ ಈ ಥರ ತೆಗೆದು ಈ ಥರ ಪಾತ್ರೆಗೆ ಕ ನೀಟಾಗಿ ಕಟ್ಕೊಳ್ಳಿ. ಸ್ವಲ್ಪ ಲೂಸಾಗಿ ಕಟ್ಕೊಳ್ಳಿ. ಪ್ಲೀಟ್ಸ್ ಎಲ್ಲ ನಾವು ಹರಡ್ಕೋತೀವಲ್ವ, ಅದಕ್ಕೆ ನೋಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಲೂಸಾಗಿ ಕಟ್ಕೊಳ್ಳಿ. ಆಮೇಲೆ ಬಂದು ಪ್ಲೀಟ್ಸ್ ಎಲ್ಲ ಹರಡಿದ್ಮೇಲೆ ನೀವು ಬೇಕಿದ್ರೆ ಟೈಟಾಗಿ ಕಟ್ಕೋಬೋದು, ಆವಾಗ ಸ್ಟಿಪ್ಪಾಗಿ ಕುತ್ಕೊಬಿಡುತ್ತೆ. ಪ್ಲೀಟ್ಸ್ ಹರಡಿ ಹರಡುವಾಗ ನಾವು ಟೈಟಾಗಿ ಕಟ್ಕೊಬಿಟ್ರೆ ಪ್ಲೇಟ್ನ ಎಳ್ದು ಎಳ್ದು ನಾವು ಪ್ಲೇಟ್ಸ್ನ ನೀಟಾಗಿ ಇದು ಮಾಡಿದಾಗ, ಅರೇಂಜ್ ಮಾಡಿದಾಗ ಅಲ್ಲಿ ತುಂಬಾ ಟೈಟಾಗಿ ಪ್ಲೀಟ್ಸು ಇನ್ನೊಂದು ಕಡೆ ಜಾರ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನಿಧಾನಕ್ಕೆ ಒಳ್ಳೆ ಒಳಗಡೆ ಎಲ್ಲ ಪ್ಲೀಟ್ಸ್ ಹಂಗಂಗೆ ಇರುತ್ತೆ. ಒಂದೊಂದೇ ಪ್ಲೇಟ್ನ ಈ ಥರ ಒಳಗಡೆಯಿಂದ ಕೈ ಹಾಕಿ ಎಲ್ಲ ಅರೇಂಜ್ ಮಾಡ್ಕೊಳ್ಳಿ. ಇದೇ ಥರ ನೋಡಿ ಒಳಗಡೆ ಎಲ್ಲ ಯಾವ ಒಳಗಡೆ ತುಂಬಾ ಪ್ಲೇಟ್ಸ್ ಹಂಗೆ ಇರುತ್ತೆ. ಅದನ್ನ ನೋಡಿಕೊಂಡು ಈ ಥರ ಒಂದೊಂದೇ ಎಳ್ಕೊಂಡು ನಿಧಾನಕ್ಕೆ ಸ್ವಲ್ಪ ಟ್ರೈ ಮಾಡಿ, ಬಂದೇ ಬರುತ್ತೆ. ಒಳಗಡೆ ತುಂಬಾ ಪ್ಲೇಟ್ಸ್ ಹಂಗೆ ಇದ್ದೋಗಿರುತ್ತೆ. ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಒಂದೊಂದೇ ಅರೇಂಜ್ ಮಾಡ್ಕೊಳ್ಳಿ. ತುಂಬಾ ಪ್ಲೇಟ್ಸು ಬರುತ್ತೆ. ಫುಲ್ಲು ಸ್ಯಾರಿನೂ ಈ ಥರ ಹಾಕಿರ್ತೀವಲ್ವಾ, ಪ್ಲೇಟ್ಸ್ ತುಂಬಾ ಬರುತ್ತೆ. ಸೆರಗು ಪ್ಲೇಟ್ ಇರುತ್ತಲ್ವ, ಅದನ್ನ ಸ್ವಲ್ಪ ಹಿಂದಕ್ಕೆ ನಿಮ್ಗೆ ಎಷ್ಟು ಬೇಕೋ ಒಂದು ಸುತ್ತು ಬರೋ ಅಷ್ಟು ಈ ಥರ ಎಳ್ದು ಹಾಕೋಬಿಡಿ. ಇವಾಗ ಒಂದೊಂದೇ ಪ್ಲೇಟ್ಸ್ನ ನೋಡಿ ಈ ಥರ ಟೇಬಲ್ ಮೇಲೆಲ್ಲ ಸ್ಯಾರಿನ ಆ ಥರ ಹಾಕ್ಕೊಂಡು ಒಂದೊಂದೇ ಪ್ಲೇಟ್ನ ಬೇಕಿದ್ರೆ ನೀವು ಅರೇಂಜ್ ಮಾಡ್ಕೋಬೋದು. ನಾನು ಈ ವಿಡಿಯೋ ನೋಡ್ಕೊಂಡಿಲ್ಲ, ಅದಕ್ಕೆ ಸ್ವಲ್ಪ ನನ್ನ ತಲೆ ಅಡ್ಡ ಬಂದಿದೆ. ನನಗೆ ವಿಡಿಯೋ ಶೂಟ್ ಮಾಡಿಕೊಡೋರು ಯಾರೂ ಇರಲಿಲ್ಲ, ನನಗೆ ನಾನೇ ಶೂಟ್ ಮಾಡಿ ಅಪ್ಲೋಡ್ ಮಾಡೋದು. ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ಕ್ಲಿಯರಾಗಿ ನಾನು ಹೇಳ್ಕೊಡ್ತೀನಿ. ಏನಿಲ್ಲ, ಇದು ಮುಂದೆ ಇರೋ ಪ್ಲೇಟ್ನ ನೀಟಾಗಿ ಅರೇಂಜ್ ಮಾಡಬೇಕು ಅಷ್ಟೇ. ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ನಾನು ಯಾವ ಥರ ನೀಟಾಗಿ ಹರಡ್ಕೊಂಡಿದ್ದೀನಿ ಆ ಥರ ಹರಡ್ಕೊಂಡು ನೋಡ್ಕೋಬೋದು ವಿಡಿಯೋದಲ್ಲಿ. ಇವಾಗ ಫುಲ್ಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಇವಾಗೆ ನಾವು ಕಾಲನ್ನ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕಾಲ್ನು ಅಷ್ಟೇ ಫಿಕ್ಸ್ ಮಾಡುವಾಗ ಒಂದಕ್ಕೆ ಎರಡು ಸತಿ ನೋಡ್ಕೊಳ್ಳಿ, ಯಾಕಂದರೆ ಕಾಲು ಆ ಕಡೆ ಕಾಲು ಈ ಕಡೆ ಕಾಲು ಎಕ್ಸ್ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ನೋಡಿಕೊಂಡು ಒಂದ್ಸತಿ ಹಿಂದೆನೇ ಪಿನ್ ಹಾಕೊಳ್ಳಿ. ಆದಷ್ಟು ಪಿನ್ಸ್ನ ಹಿಂದೆನೇ ಹಾಕ್ಕೊಳ್ಳಿ, ಆವಾಗ ಮುಂದೆ ನಾವು ಕಾಲೆಲ್ಲ ಬಿಟ್ಟಾಗ ಕಾಣಲ್ಲ. ಆದಷ್ಟು ನೋಡಿ ಈ ಥರ ಅರೇಂಜ್ ಮಾಡಿ ಒಂದ್ಸತಿ ಟ್ರೈ ಮಾಡಿಕೊಂಡು ನೋಡಿ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ನೋಡಿಕೊಂಡು ಈ ಥರ ಹಾಕ್ಕೊಳ್ಳಿ. ಆಮೇಲೆ ಬೇಕಿದ್ರೆ ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಹಾಕ್ಕೋಬೋದು. ಫಸ್ಟ್ ಕಾಲೆಲ್ಲ ಫಸ್ಟು ಫಿಕ್ಸ್ ಮಾಡಿ ಇಟ್ಕೊಬಿಡಿ, ನಿಮ್ಗೆ ಯಾವ ಥರ ಬೇಕು ಅಂತ. ಒಂದಕ್ಕೆ ಎರಡು ಸತಿ ವೀಡಿಯೋನ ನೋಡಿ ನೀವು ಬೇಕಿದ್ರೆ ನೀನು ನೀವು ಡ್ರೇಪ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋ ತುಂಬಾ ಈಸಿಯಾಗಿ ನಾನು ಡ್ರೇಪ್ ಮಾಡೋದನ್ನ ಹೇಳ್ಕೊಡ್ತಾ ಇರೋದು ನೋಡಿ. ತುಂಬಾ ಈಸಿಯಾಗಿ ನೀವು ಡ್ರೇಪ್ನ ನೀವು ಮಾಡ್ಬೋದು. ನೋಡಿ, ಕಾಲ್ನ ಏನಿಲ್ಲ, ಆ ಥರ ತಗೊಂಡು ಒಂದು ಟ್ವಿಸ್ಟ್ ಮಾಡಿ ಪಿನ್ಸ್ನ ಹಾಕ್ಕೊಳ್ಳೋದು ಅಷ್ಟೇ. ಆ ಥರ ಪಿನ್ನೆಲ್ಲ ಹಾಕ್ಕೊಂಡು ಒಂದು ಸೈಡಿಗೆ ಇಟ್ಕೊಳ್ಳಿ. ಆಮೇಲೆ ಯಾವ ಥರ ಅರೇಂಜ್ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ಮತ್ತು ನಾವು ಅರೇಂಜ್ ಮಾಡಿ ಇಟ್ಕೊಂಡಿದ್ವಲ್ಲ ಬಾಡಿ ಪಾರ್ಟ್ನ, ಅದನ್ನ ತೆಗ್ದು ಆ ಥರ ಇಟ್ಕೊ ಹಾಕ್ಕೊಳ್ಳಿ. ಅದು ಸ್ವಲ್ಪ ವೀಡಿಯೋ ನಾನು ನೋಡ್ಕೊಂಡಿಲ್ಲ, ತುಂಬಾ ನಾನು ಸಾರಿನ ಕೇಳ್ತೀನಿ ನಿಮ್ಮ ಹತ್ರ.
ನೋಡಿ, ಆ ಥರ ಇಟ್ಕೊಂಡು ಏನಿಲ್ಲ, ನಾವು ಸೆರಗು ಇರುತ್ತಲ್ವಾ ಅದನ್ನು ನೀಟಾಗಿ ಈ ಥರ ತಕ್ಕೊಂಡು ಈ ಥರ ನಾವು ಮುಂದೆ ಸೆರಗು ಪ್ಲೀಟ್ನ ಹಾಕ್ಕೊಳ್ಳೋದು ಅಷ್ಟೇ. ಅದು ಹಾಕ್ಕೊಂಡು ಕಾಲ್ನೆಲ್ಲ ಅರೇಂಜ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ವಿಡಿಯೋದಲ್ಲಿ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ, ಈ ಥರ ಇಟ್ಕೊಂಡು ನೀವು ಈ ಥರ ಮುಂದಕ್ಕೆ ನಿಧಾನ, ಅಲ್ಲಿ ನಾನು ಪಿನ್ ಬಿಚ್ಕೊ ಬಿಚ್ಬಿಟ್ಟಿದ್ದೆ, ಅದಕ್ಕೆ ಅದನ್ನ ಅರೇಂಜ್ ಮಾಡಿ ಅಲ್ಲೊಂದು ಪಿನ್ ಹಾಕ್ಕೋಬೋದು, ಇಲ್ಲಾಂದರೆ ಆ ಥರ ಹಂಗೆ ಡ್ರೇಪ್ ಮಾಡ್ಬೋದು. ನೋಡಿ, ಆ ಥರ ಎಲ್ಲ ಅರೇಂಜ್ ಮಾಡಿ ನಿಧಾನಕ್ಕೆ ಅಲ್ಲಿ ಸ್ಯಾರಿನ ಆ ಥರ ತಗೊಬನ್ನಿ. ತಗೊಬಂದು ಆಮೇಲೆ ಒಂದೊಂದೇ ನೆರಿಗೆನ ಓಪನ್ ಮಾಡಿಕೊಂಡು ನಿಧಾನಕ್ಕೆ ನೋಡಿ ಒಂದೊಂದೇ ಇಟ್ಕೊಂಡು ನೀವು ಅಲ್ಲಿ ಪಿನ್ಸ್ನ ಹಾಕೋಬೇಕಾಗುತ್ತೆ. ನಾನು ಹೋದ ವಿಡಿಯೋದಲ್ಲೇ ತೋರಿಸಿದ್ದೀನಿ ಯಾವ ಥರ ಪಿನ್ಸ್ನ ಅರೇಂಜ್ ಮಾಡ್ಕೊಳ್ಳೋದು ಫ್ರಂಟಲ್ಲಿ ಬಂದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಬೇಕಿದ್ರೆ ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿಕೊಂಡು ಈ ವಿಡಿಯೋನ ನೋಡಿ, ಅವಾಗ ಅರ್ಥ ಆಗುತ್ತೆ ನಿಮಗೆ. ಅದು ನಾನು ವಿಡಿಯೋ ನೋಡ್ಕೊಂಡಿಲ್ಲ, ಈ ಥರ ಬಂದು ಬಂದ್ಬಿಟ್ಟಿತ್ತು. ಏನು ಇಲ್ಲ, ಪ್ಲೀಟ್ಸ್ನ ಅರೇಂಜ್ ಮಾಡ್ಕೊಳ್ಳೋದಷ್ಟೇ. ಈ ಥರ ನೋ ಒಳಗಡೆ ಎಲ್ಲ ಪ್ಲೀಟ್ಸ್ ಇರುತ್ತಲ್ವ, ಅದನ್ನ ಎಲ್ಲ ನೀಟಾಗಿ ನೋಡಿಕೊಂಡು ಅಲ್ಲಿ ಒಂದು ಪಿನ್ ಹಾಕೊಳ್ಳೋದು ಅಷ್ಟೇ ಆಗಿತ್ತು. ನೋಡಿ, ಈ ಥರ ಫಸ್ಟ್ ಪ್ಲೀಟ್ ಬಂದು ಸ್ವಲ್ಪ ಲೂಸ್ ಆಗಿರುತ್ತೆ, ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿ ನೀವು ಅಲ್ಲೊಂದು ಪಿನ್ ಹಾಕೋಬೇಕಾಗುತ್ತೆ. ಈ ವಿಡಿಯೋ ಅರ್ಥ ಆಗಿಲ್ಲ ಅಂದ್ರೆ ನಾನು ಹೋದ್ ವಿಡಿಯೋದಲ್ಲಿ ಯಾವ ಥರ ಪಿನ್ ಹಾಕೊಳ್ಳೋದಂತ ತೋರಿಸ್ಕೊಟ್ಟಿದ್ದೀನಿ, ಒಂದ್ಸತಿ ಆ ವಿಡಿಯೋನು ನೋಡ್ಕೊಳ್ಳಿ. ನನಗೆ ಒಬ್ರು ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರು ಕಾಲ್ನ ಯಾವ ಥರ ಅರೇಂಜ್ ಮಾಡೋದಂತ. ಏನಿಲ್ಲ, ನಾವು ಈ ಥರ ಪಿನ್ ಹಾಕಿ ಇಟ್ಕೊಂಡಿರ್ತೀವಲ್ವಾ, ಅದನ್ನ ಒಂದಕ್ಕೆ ಎರಡು ಸತಿ ನೋಡ್ಕೋಬೇಕು. ಪ್ಲೀಟ್ ಯಾವ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ ನೋಡಿಕೊಂಡು ನಾವು ಅರೇಂಜ್ ಮಾಡ್ಕೋಬೇಕು. ನೋಡಿ, ಆ ಥರ ಅರೇಂಜ್ ಮಾಡಿ ಇಟ್ಕೊಂಡು ಈ ಥರ ನಾವು ಒಂದ್ಸತಿ ನೋಡ್ಕೊಳ್ಳಿ, ನಿಮ್ಗೆ ಯಾವ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ ನೋಡಿಕೊಂಡು ಈ ಥರ ಅರೇಂಜ್ ಮಾಡ್ಕೊಂಡ್ರೆ ಆಯಿತು, ಅಷ್ಟೇ ಮುಗಿಯುತ್ತೆ. ನಾನು ಬಂದು ಪದ್ಮಾಸನ ಕೂತ್ಕೊಂಡಿರೋ ಥರ ನಾನು ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಆ ಥರ ಇಟ್ಟು ನೋಡಿದೆ. ನನಗೆ ಒಂದ್ಸತಿ ನೋಡಿ ಆ ಥರ ಇಟ್ಟು ನೋಡಿದೆ, ತುಂಬಾ ಚೆನ್ನಾಗಿತ್ತು. ಯಾಕಂದರೆ ಪ್ಲೀಟ್ಸ್ ಎಲ್ಲ ತುಂಬ ಬಂದಿರೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಇದು. ಈ ಥರ ಒಂದು ವೈಟ್ದು ಇಲ್ಲ ಬ್ಲ್ಯಾಕ್ದು ದಾರ ತಗೊಂಡು ನೋಡಿ ಒಂದಷ್ಟುದ್ದ ತಗೊಂಡು ಅಲ್ಲಿ ಕಾಲು ನಾವು ಕಟ್ಕೋಬೇಕಾಗತ್ತೆ ದಾರದಿಂದ. ಈ ಥರ ಕಟ್ಟೋದ್ರಿಂದ ನಿಮ್ದು ಯಾವುದೇ ಕಾರಣಕ್ಕೂ ಅಲ್ಗಾಡಲ್ಲ ಕಾಲು, ಅವಾಗ ಸ್ಟಿಪ್ಪಾಗಿ ಕುತ್ಕೊಬಿಡುತ್ತೆ. ಯಾವ್ದು ಯಾರು ಎಳೆದು ಮುಟ್ಟಿದ್ರೇನು ಮಕ್ಳಿರೋ ಮನೇಲಿ ಈ ಥರ ಮುಟ್ಟಿ ಏನಾದರೂ ಮಾಡಿದಾಗೂ ಅದು ಬರಲ್ಲ, ನಾವು ಬಿಚ್ಚೋವರೆಗೂ ಅದು ದಾರ ಬರಲ್ಲ. ಅದಕ್ಕೆ ನಾನು ಈ ಥರ ಯೂಸ್ಫುಲ್ ಆಗೋ ಟಿಪ್ನ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಬೇಕಿದ್ರೆ ಪಿನ್ಸು ಗುಂಡು ಪಿನ್ಸ್ ಎಲ್ಲ ಹಾಕ್ಕೊಂಡ್ರೆ ಒಂದೊಂದ್ಸತಿ ಗುಂಡು ಪಿನ್ನು ಬೇಗನೆ ಜಾರಿ ಬಂದ್ಬಿಡುತ್ತೆ. ನಾನು ಒಂದ್ಸತಿ ಟ್ರೈ ಮಾಡಿದ್ದೀನಿ, ಅದು ಬಂದೇ ಬಿಡ್ತು. ಅದಕ್ಕೋಸ್ಕರ ನಾನು ದಾರನ ಕಟ್ಕೊಂಡು ನಾವು ಹೂವು ಎಲ್ಲ ಹಾಕೋತೀವಲ್ವ, ಅವಾಗ ಆ ದಾರ ಕಾಣಲ್ಲ. ಪ್ಲೀಟ್ಸ್ನೆಲ್ಲ ಅರೇಂಜ್ ಮಾಡಿಕೊಂಡು ಅಲ್ಲೊಂದು ಬೆಲ್ಟ್ ಹಾಕ್ಕೊಂಡು ಜ್ಯುವೆಲರಿ ಎಲ್ಲ ನಾನು ಹಾಕೋತಾ ಇದ್ದೀನಿ. ನೀವು ಮುಖವಾಡ ಇಡಕ್ಕೆ ಮುಂಚೆನೇ ನೀವು ಜ್ಯುವೆಲರಿನೆಲ್ಲ ಹಾಕೋಬಿಡಿ, ಇಲ್ಲಾಂದರೆ ಮುಖವಾಡ ಇಟ್ಮೇಲೆ ಜ್ಯುವೆಲರಿ ಹಾಕಿದಾಗ ಮುಖವಾಡ ಸ್ವಲ್ಪ ಅಲ್ಗಾಡ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟೇ ಜ್ಯುವೆಲರಿ ಎಲ್ಲ ಅರೇಂಜ್ ಮಾಡಿ ಆಮೇಲೆ ಬಂದು ನೀವು ಮುಖವಾಡ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಫಸ್ಟೇ ನೀವು ಜ್ಯುವೆಲರಿ ಎಲ್ಲ ಫಿಕ್ಸ್ ಮಾಡ್ಕೊಬಿಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ತುಂಬಾ ಕಷ್ಟಪಟ್ಟು ಈ ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತಾ ಇದ್ದೀನಿ. ತುಂಬಾ ನೀವು ನನಗೆ ಸಪೋರ್ಟಿವ್ ಆಗಿದ್ದೀರಾ, ಇದೇ ಥರನೇ ನನಗೂ ಸಪೋರ್ಟ್ ಆಗಿರಿ. ತುಂಬಾ ವಿಡಿಯೋಸ್ನ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ.
ಎಲ್ಲ ಹೂವು ಮತ್ತು ಡೆಕೋರೇಷನ್ ಎಲ್ಲ ಮುಗಿಸಿದ್ದೀನಿ. ಅಮ್ಮನವರ ಮುಖವಾಡನೂ ಇಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಸ್ಯಾರಿ ಡ್ರೇಪಿಂಗ್ ಹೇಗಿತ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ನಾನು ಇನ್ನೂ ಸ್ಯಾರಿ ಡ್ರೇಪಿಂಗ್ ಕ್ಲಾಸಸ್ನೂ ಹಾಕ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಗುಮ.